ಇದಿನ್ನೂ ಮೊದಲ ಅಧ್ಯಾಯ. ಕಥೆ ಇವಾಗ ಶುರುವಾಗ್ತಿದೆ.
ಕಾಲುವೆ ಕಾಲುವೆ, ಎಡದಂಡೆ ಬಲದಂಡೆ, ಅದ್ ಯಾವ ದಂಡೆ ಅಂತ ಗೊತ್ತಿಲ್ಲ ಅಷ್ಟೇ.
ಹೌದಾ? ಉಂಡಾ?
ಮಚ್ಚ ಏನಾರ ಹೇಳ್ರು ಗಂಡ್ಲೋಗ್ಬಿಡದ್ಲ.
ನೋಡಿ ನೋಡಿ, ಇಲ್ಲೆಲ್ಲ ಬೇರೆ ಕೆಮ್ಮಣ್ಣು ಇರೋದಕ್ಕೆ ಎಲ್ಲ ಕೆಂಪ್ ಕೆಂಪ್ ಆಗ್ಬಿಟ್ಟೈತೆ.
ಕೆಂಪು.
ಡಿವೈಡರ್ನು ಕೆಂಪು.
ನಾವು ವೈಟ್ ಕಾರ್ ಬರ ತಂದಿದೀವಿ, ಹೋಗೋಷ್ಟು ರೆಡ್ ಆಗ ಸಾಕು.
ವೈಟ್ ಕಾರ್ ತಂದೀವಿ, ಮೋಸ್ಟ್ಲಿ ರೆಡ್ ಕಾರ್ ಆಗ್ಬಿಡುತ್ತೆ ಅಂತ ನಮ್ಗೆ ಯಾಕೋ ಅನುಮಾನ ಶುರು.
ಭಯ ಆಗ್ತಾ ಉಂಟು.
ಅನುಮಾನ ಏನಿಲ್ಲ, ಆಗುತ್ತೆ.
ನೋಡಿ ನೋಡಿ, ಲೈಟ್ ಕಂಬನು ಕೆಂಪು, ಎಲ್ಲ ಕೆಂಪು ಕೆಂಪು, ಎಲ್ಲ ವಿಮಲಕ ಉಗ್ಬಿಟ್ಟವ್ರ ಅಷ್ಟು ಲೈಟ್ ಕಂಬ ಡಿವೈಡರ್ಗೆಲ್ಲ.
ನಮ್ಮ ಭಾಷೆ ಕೇಸರಿ.
ತುಂಗಭದ್ರ.
10ನೇ ಕ್ಲಾಸಲ್ಲಿ ಬಂದಿದ್ ನಾವು, ಇವಾಗ ತಿರ್ಗಾ ಬಂದಿದೀವಿ.
ಇವಾಗಲೂ ಕೂಡ ಹಾಗೆ ಇದೆ, ನೋ ಚೇಂಜ್.
ಗೋವಾ ಗೋವಾ ಹೋಯ್ತಾ ಇದ್ವಿ, ಗೋವಾ.
ಲೇ ಏನಾರು ಚೇಂಜ್ ಮಾಡಕ್ಕೆ ಲೇ, ಅದೇನು ವರ್ಷಕ್ಕೊಂದ್ಸಲ ಕಟ್ತಾ ಇರ್ತಾರೆ ಅದನ್ನ.
ಏ
ನೋಡ ಕಾಣ್ತಾ ನೋಡ ಈಗ.
ಅಯ್ಯೋ, ನೋಡಿ ನೋಡಿ ನೋಡಿ, ದೊಡ್ಡ ಡ್ಯಾಮ್, ದೊಡ್ಡ ಡ್ಯಾಮ್. ಇದು ಬತ್ತಿಲ್ಲ, ಯಾಕಂದ್ರೆ ನೀರ್ ಕಮ್ಮಿ ಆಗ್ಬಿಟ್ಟೈತೆ.
ನಮ್ ಕಾಲದಲ್ಲಿ ಹಿಂಗಿರ್ಲಿಲ್ಲ.
ನಮ್ ಕಾಲದಲ್ಲಿ ನೀರ್ ಬತ್ತೈತು ಬರೀ ಒಂದೇ ಒಂದ್ ಇದ್ರಲ್ಲಿ,
ಒಂದೇ ಒಂದು ಇದ್ರಲ್ಲಿ, ಯಾವ್ದ್ರಲ್ಲಿ ಒಂದೇ
ಒಂದೇ ಒಂದ್ ಗೇಟಲ್ಲಿ.
ಅಯ್ಯೋ
ಏನದು ಡಿವೈಡರ್ ಎಲ್ಲ ಕೆಂಪಾಗೈತೆ.
ಡಿವೈಡರ್.
ಕೆಂಪಾದೋ ಕೆಂಪಾದೋ
ಕೆಂಪಾದೋ ಕೆಂಪಾದೋ ನೆಲ ಮುಗಿಲು.
ಏನಂತ ಹೇಳ್ಬೇಕು?
ಈ ಲಾರಿ ನೋಡಲು.
ಕೆಂಪಾದೋ ಕೆಂಪಾದೋ ನೆಲ.
ಕೆಂಪಾದೋ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧರಣಿ. ವಿಡಿಯೋ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಈಗ ನಾವು ಹೊರಟಿರುವಂತಹ ಸ್ಥಳ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟ. ಇದು ಆಂಜನೇಯನ ಜನ್ಮಸ್ಥಳ. ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದ್ದಿದ್ರಿಂದ ಅಲ್ಲಲ್ಲಿ ವಿಡಿಯೋಗಳು ಕರೆಕ್ಟಾಗಿ ಬಂದಿಲ್ಲ, ಹಾಗೆ ಮಾತುಗಳು ಕೂಡ ಕ್ಷಮೆ ಇರಲಿ.
ವಿಡಿಯೋ ಮಾಡೋದಣ್ಣ ಮಾಡ್ತಿದ್ಯಾ?
ಇವನು ಯಾರೇ ಅವನು?
ತಕದಿರ ಮಾಡೋ.
ತಕದಿದ್ರೆ ಮಾಡ, ತಕದಿದ್ರೆ ವಿಡಿಯೋ ಮಾಡೋದ್ರಣೆ. ಇಲ್ಲೆಲ್ಲ ಮಳೆಗಾಲದಲ್ಲಿ ಚೆನ್ನಾಗಿರ್ತದೆ ವೆದರ್.
ಹ್ಮ್.
ಬೇಬ್ಸ್ ಬೇಬ್ಸ್ ಆಂಟಿ ಬೇಬ್ಸ್
ಏನೋ ಒಂದು ಇಂಪಾರ್ಟೆಂಟ್ ಹಾಕ್ಬೇಕು ಅಂತಿರ್ತೀನಿ, ನೀವು ಒಳ್ಳೆ.
ಮ್ಯೂಟ್ ಮಾಡ್ಕೊಳ್ಳೋ.
ನೋಡಿ ನಾಟಿಯ ಮಾಡೆ.
ಕೆಲಸ ಹೆಂಗ್ ಮಾಡ್ತಾರೆ? ಏ, ಆಡ ಆಡ ಚೆನ್ನಾಗದೆ. ಟೀ ಕಾಫಿಯ ಕುಡ್ಕೊಂಡು ನಟಿಯ ಮಾಡೆ.
ಓ, ಎಂತ ವಿಷಯ ಹೇಳ್ದೆ ಮಾನ್ಸಿ, ನಂಗೆ ಗೊತ್ತೇ ಇರ್ಲಿಲ್ಲ.
ಯಾ ಗೊತ್ತಿರ್ಲಿಲ್ಲ ತಾನೇ ನಿಂಗೆ?
ಇದೇ ಅಂಜನಾದ್ರಿ ಬೆಟ್ಟ ಮಚ್ಚ.
ಅದಕ್ಕೆ
ನೋಡಿ ಜನರೇ, ನೋಡಿ ಜನರೇ,
ಏಯ್,
ಒಂದು ವಿಡಿಯೋ ಮಾಡ್ತಾನೆ. ನೋಡಿ ಜನರೇ, ಇದೇ ಅಂಜನಾದ್ರಿ ಬೆಟ್ಟ ಅಂದ್ರೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಫಾರಿನರ್ಸ್ ಜಾಸ್ತಿ ಅವರಲ್ಲ ಒಟ್ನಲ್ಲಿ. ನಮ್ಮವರು ಅವರೇ, ಬಟ್ ಅವ್ರ ಕಣ್ಣು ಕಾಣಿಸಲ್ಲ, ಕಾಣಿಸಲ್ಲ ಅವರಲ್ಲ ಫಾರಿನರ್ಸ್.
ಏಕೆಂದ್ರೆ ಬೆಳಗವರಲ್ಲ.
ನೋಡ್ದ ನೋಡ್ದ, ಇದ್ನಾಕೋ ಇದ್ನಾಕೋ ನೋಡ್ತೀನಿ.
ಏನು ಎಲ್ಲಾ ಕಡೆ ಕೇಸರಿಮಯ.
ಯಾಕಂದ್ರೆ ಇದು ಅಂಜನಾದ್ರಿ ಕಣದ್ರಣಿ, ಆಂಜನೇಯ ಹುಟ್ಟಿದ ಸ್ಥಳ ತಾನೇ ಇದು.
ಅಲ್ಲ, ಬರ್ತ್ ಪ್ಲೇಸ್,
ಏ ಯಾರ ಇಂಗ್ಲೀಷ್ ಅಂದ್ರೆ
ಹುಟ್ಟಿದ ಸ್ಥಳ.
ಕನ್ನಡದಲ್ಲಿ ಮಾತಾಡೋ. ನೋಡಿ, ಇದು ಚಿಕ್ಕ ಮೀನುಗಳು ಕಾಣ್ತಿದೆ. ಅದು ಯಾವ್ಯಾವ ಮೀನು ಅಂತ ನೀವು ಗೆಸ್ ಮಾಡಿ ಹೇಳ್ತೀರಾ ಸ್ನೇಹಿತರೆ? ಗೊತ್ತಿದ್ರೆ ಕಮ್ಮಿ ಮೀನ್ ಐತೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ.
ನೀರೆಲ್ಲ ಎಲ್ಲೇ ಬರ್ತಾವೆ. ಇದು ಆಕ್ಚುಲಿ ಕಾಲುವೆ ಇದು. ವಿಡಿಯೋನದು ಅಂಜನಾದೇವಿ ಹೇಳ.
ನೋಡಿ, ವಾಯುದೇವನಿಂದ ಅಂಜನಾದೇವಿ ಹನುಮಂತನ ವರ ಪಡೆದಿರೋ ಜಾಗಕ್ಕೆ ಬಂದಿದ್ದೀವಿ.
ಹೇಳ
ವರ ಪಡೆದು ಜನಿಸಿದ ಹನುಮಂತ ಜನಿಸಿದ ಜಾಗ.
ಹನುಮಂತ ಜನಿಸಿದ ಜಾಗಕ್ಕೆ ಬಂದಿದ್ದೀವಿ. ನಂದು ಫಸ್ಟ್ ಟೈಮು, ನಂದು ಸ್ವರೂಪನ್ ಫಸ್ಟ್ ಟೈಮು, ಹರಿದು ಮೂರನೇ ಸಲ, ಧರಣಿದು ನಾಲ್ಕನೇ ಸಲ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬೇಕಾದ್ರೆ ಜೈ ಶ್ರೀರಾಮ್ ಅನ್ಕೊಂಡು ಹತ್ಕೊ ಹೋಗ್ಬೇಕಂತೆ, ಸುಸ್ತಾಗಲ್ವಂತೆ. ಬೆಟ್ಟದ ಮೇಲೆ ಹತ್ಬೇಕಾದ್ರೆ ನೆರಳಿರ್ಬೇಕು ಅಂದ್ಬಿಟ್ಟು ಎಲ್ಲ ಶೆಡ್ ಹಾಕವ್ರೆ. ಧರಣಿ ಬಂದಾಗ ಎಲ್ಲ ಇರ್ಲಿಲ್ವಂತೆ.
ಲೇಔಟ್ ಮಾಡ್ತಿದ್ದಾರ ಅಂತ.
ಅವ್ನ್ ಬಿಸಿಲು ಕಾಲ್ ಸುಡ್ತೈತ್ ಅಂದ್ಬಿಟ್ಟು ಈ ಸಲ ಒಂದ್ ಬರ್ಸ್ಲಿ ಶೆಡ್ ಹಾಕ್ಸವ್ರೆ.
Thank you Dharanendra Kumar, ದೇವ್ರ ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಟಾಂಕು ಟಾಂಕು ಚಿನ್ನ.
ಓ ಧರಣೇಂದ್ರ ಕುಮಾರ್ ಫುಲ್ಲು
ಇನ್ನೊಂದ್ ಚೂರು ಹತ್ಬಿಡ್ರ.
ಬಜೆಟ್ ಪ್ರಾಬ್ಲಮ್ ಧರಣೇಂದ್ರ ಕುಮಾರ್, ಇಲ್ಲಿ ಹಾಕ್ಸಿಲ್ವಲ್ಲ.
ಹೇಗೆ ಹೇಳ.
ಹನುಮಂತನ ಜಾಸ್ತಿ ಹೊಲ್ಸ್ಕೊಳಕ್ ಆಗಲ್ವಂತೆ, ಆಯ್ತಾ? ಅದಕ್ಕೇನೆ ರಾಮ ಬೇಗ ಹೊಲಿತಾನೆ. ಅದಕ್ಕೆ ರಾಮನ್ನ ಹೊಲ್ಸ್ಕೊಂಡು ರಾಮನ್ ಮುಖಾಂತರ ಹನುಮಂತನ ಹೊಲ್ಸ್ಕೋಬೇಕು. ಹಂಗೆ ಇದೊಂದು ಟ್ರಿಕ್ಸು ಎಲ್ಲ. ನೀವು ನೆಕ್ಸ್ಟ್ ಹನುಮಂತನ ಬೇಡ್ಕೋಬೇಕಾರೆ ಶ್ರೀರಾಮನ ಹೆಸರು ಹೇಳ್ರಿ, ಆಗ ಹನುಮಂತ ಹೊಲಿತಾನೆ.
ಇವೆಲ್ಲ ಎಲ್ ಕಲ್ತ್ರಿ?
ನೋಡಿ ನೋಡಿ, ಇನ್ನು ಸ್ವಲ್ಪ ಸ್ವಲ್ಪ ದೂರ ಇದ್ದೀವಿ.
ಬಟ್ ಇಲ್ಲಿಂದ ಸುತ್ಕೊಂಡು ಹೋಗ್ಬೇಕು ಮಚ್ಚ ಇಲ್ಲಿ.
ನೋಡಲು ಸಖತ್ ಹತ್ರ ಕಾಣ್ತೈತೆ, ಆದ್ರೆ ಸುತ್ಕೊಂಡ್ ಸುತ್ಕೊಂಡು ಓದ್ಬೇಕಂತೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಶಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಶಾಯನ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇದೇ ಫಸ್ಟ್ ಟೈಮ್ ಮಚ್ಚ ನಾ ರಶ
ಅದನ್ನೆಲ್ಲ ಇದಿಪ್ಪ.
ಆರಾಮಾಗಿ ಹೋಗ್ಬಿಟ್ಟು ಆರಾಮ ಒಂದ್ಸಲ ಏನೋ ಸಂಡೇ ಬಂದಿದೆ, ಬಟ್ ಅವಾಗೂ ಕೂಡ ಆರಾಮಾಗಿ ಹತ್ತಿದೆ ಕಣ, ಇಷ್ಟು ರಶ್ ಇರ್ಲಿಲ್ಲ.
ಬಂದಿದ್ರಲ್ಲ.
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಮೇ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ.
ಬೇರೆ ಸ್ವಲ್ಪ ಯಾಕೆ ಹೇಳು? ಯಾಕೆ ಆಂಜನೇಯ ತ್ರೇತಾಯುಗದಲ್ಲಿ ಇದ್ದಾಗ ನಾ ಇಲ್ಲಿ ನೆಲೆಸ್ತೀನಿ, ನೀವು ಇಲ್ಲೇ ಇರ್ರಿ ಅಂತ ಅವು ಚಿರಂಜೀವಿ ಕೋತಿಗಳು ನಿಜ ಇವು. ಇನ್ನು ತ್ರೇತಾಯುಗದಿಂದ ಬದುಕಿರೋ ಕೋತಿಗಳು.
ಗೊತ್ತಾಯ್ತು, ಜನಗಳಿಗೆಲ್ಲ ಹಂಚಿ
ಹರಡಿ ಖುಷಿ ಪಡಿ.
ಇವೆಲ್ಲ ಹಂಚ್ಬಿಡು, ಮತ್ಕೋಗ್ಬಿಡಿ.
ನೋಡಿ ನೋಡಿ ನೋಡಿ.
ಮಚ್ಚ, ಹಂಪಿ ಹಂಪಿ ಝೂಮ್ ಹಾಕಂತಡಿಯ.
ಹಂಪಿ ಎಲ್ಲ ಕಾಣ್ತೈತಲ್ಲಿ. ಓ, ಅಲ್ಲೇ ಐತಲ್ಲ ಅದ.
ಅಲ್ಲಿ ಕಾಣ್ತಾ ಇಲ್ಲ ವಿಜಯ ವಿಠಲ ದೇವಸ್ಥಾನ ಅಲ್ಲಿ.
ಕಾಣ್ತಾ ಇತ್ತು.
ಎಲ್ ಕಾಣ್ತೈತಾ?
ಅಲ್ಲಿ.
ಇಲ್ಲ.
ಇಲ್ಲಿ ಕಾಣಿಸ್ತಾ ಇಲ್ಲ ವಿಜಯ ವಿಠಲ.
ಈ ಸೈಡ್ ಅದಂಗೆ.
ಈ ಸಮಯದಲ್ಲಿ ಕಣ್ಕಾಣಲ್ಲ ಕಂಬ್ರಲ್ಲಿ.
ಅಲ್ಲಿ ಕೈ ನೇರ ನೋಡು, ಕೈ ನೇರ.
ಓ, ಅದು ಅದು ಓಕೆ ಓಕೆ.
ವಿಜಯ ವಿಠಲ ದೇವಸ್ಥಾನ ಅದೇನೆ.
ನೋಡಿ ಹೆಂಗೈತೆ ಇದು ಫುಲ್ ಬೆಟ್ಟಗಳು.
ಮನುಷ್ಯನಿಗೆ ಗಡಿ ಇದೆ, ಆದ್ರೆ ಪ್ರಕೃತಿಗೆ ಗಡಿ ಇಲ್ಲ. ಈಗ ನಾವು ನಿಂತಿರುವಂತ ಸ್ಥಳ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿಗೆ ಸೇರಿದ್ರೆ, ನದಿಯಿಂದ ಆ ಕಡೆ ಇರುವಂತ ಸ್ಥಳ ವಿಜಯನಗರ ಜಿಲ್ಲೆ ಹಂಪಿಗೆ ಸೇರುತ್ತೆ. ಬೆಟ್ಟದ ಮೇಲಿಂದ ಪ್ರಾಕೃತಿಕ ಸೌಂದರ್ಯನ ನೋಡ್ತಾ ಹಾಗೆ ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿ ಕೇಸರಿ ನಂದನ ಕೇಸರಿ ಬಳಿದುಕೊಂಡು ವೀರಾಜಮಾನನಾಗಿದ್ದ. ಹಾಗೆ ಅದರ ಪಕ್ಕದಲ್ಲಿ ರಾಮ ಸೇತುವೆ ಕಟ್ಟಲು ಬಳಸಿದ್ದ ತೇಲುವ ಒಂದು ಬಂಡೆಗಳನ್ನು ಸಹ ಇಟ್ಟಿದ್ರು. ದೇವಸ್ಥಾನದ ಒಳಗಡೆ ಫೋಟೋ ತೆಗೆಯಕ್ಕೆ ಅವಕಾಶ ಇಲ್ಲದಿದ್ದರಿಂದ ವಿಡಿಯೋ ಮತ್ತೆ ಫೋಟೋನ ತೆಗೆಯಕ್ಕಾಗಿರ್ಲಿಲ್ಲ. ಹಿಂಗೆ ಅಂಜನಾದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂದು ಮನಸ್ಸು ಸಂತೃಪ್ತಿ ಆಯ್ತು.
ಗಂಟ್ಲು ಹೋಗಿರೋದ್ರಿಂದ ನೀನೇ ಹೇಳ್ಬಿಡು.
ಸ್ನೇಹಿತರೆ, ನನ್ನ ಹೆಸರು ಸಾಯಿ ಕರ್ಣ. ನಾವು ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದು, ಚೆನ್ನಾಗಿ ದರ್ಶನ ಆಯ್ತು, ಪ್ರಸಾದ ಎಲ್ಲ ಚೆನ್ನಾಗಿತ್ತು. ಗಂಟೆ ಹೊಡೆದು ಅಂಜನಾದೇವಿ ತಪಸ್ಸು ಮಾಡಿ ವಾಯುದೇವನಿಂದ ಹನುಮಂತನ ವರ ಪಡೆದಿದ್ದ ಸ್ಥಳ ಇದು. ನಮ್ಮ ಆಂಜನೇಯನ ಜನಿಸಿದ ಸ್ಥಳ. ಇದಕ್ಕೆ ಈಗ ಜನಿಸಿದ ಸ್ಥಳಕ್ಕೆ ನಾವು ಬಂದು ಸ್ವಲ್ಪ ಪುಣ್ಯ ಪಡ್ಕೊಳ್ಳೋಣ ಅಂತ ಬಂದು ದರ್ಶನ ಮಾಡಕ್ ಬಂದಿದ್ದೀವಿ. ದರ್ಶನ ಮಾಡಕ್ ಬಂದಿದ್ದೀವಿ. ಈಗ ದರ್ಶನ ಆಯ್ತು, ನೆಕ್ಸ್ಟ್ ಹೋಯ್ತಾ ಇದೀವಿ.
ಅದ್ಯಾಕೋ ಹಿಂದಕ್ಕೆ ತಿರುಗಿಸಿ ಅಲ್ಲ, ಆ ನನ್ನ ಮಗ ಹೇಳದ ಕರೆಕ್ಟ್ ಹಿಂಗ್ ತಿರುಗಿಸಿ ವಾಯ್ಸೇ ಚೇಂಜು.
ಅಷ್ಟೇ ಕಾಣ್ತಿದೀವ.
ಅಲ್ಲಿ ಅವ್ನ ಕ್ಯಾಮ್ರಾ ಆ ಕಡೆ ಕೈ.
ಅಲ್ಲಿ
ಡಸ್ಟ್ಬಿನ್ ಗಿಸ್ಟ್ಬಿನ್ ಇಲ್ವೇನೋ ಇಲ್ಲಿ ಎಲ್ಲೋ ಇಲ್ಲ. ಅಯ್ಯೋ,
ಇತಿಹಾಸ ಕೇಳ್ತಿದ್ದಲ್ಲ, ಮೂಲ ಇತಿಹಾಸ ಬೇಕು ಅಂದ್ರೆ ಇವ್ರುಗಳು ಕೇಳಿ ಹೇಳ್ತಾರೆ.
ಇವರೆಲ್ಲ ಚಿರಂಜೀವಿ ಕೋತಿಗಳು. ಆಂಜನೇಯನ ಜೊತೆ ಆಡಿ ಬೆಳೆದಿದ್ದು. ಆಂಜನೇಯ ವರ ಕೊಟ್ಟಿ ಇವ್ರನ್ನ ಇಲ್ಲರ್ಸ್ಕೊಂಡಿರೋದು. ಇದು ಕವರ್ ಐತೆ ಕೊಡು ಇಲ್ಲಿ. ಅದಕ್ಕೆ
ಇವ್ರು ನನ್ ಪಕ್ಕ ನಿಂತವನೆ
ಅಲ್ಲ, ಬಿಸಾಕಿದ್ದು ನೋಡಿ, ಅಲ್ಲೇ ಬಿಸಾಕ್ತಾವನ ಅವನು.
ನಾನು ಏನ್ ಮಾಡ್ಲಿ, ಈಗ ಕೊಡದೆ ಹೋಗಿದ್ರೆ ನನ್ನ ಆಡಿಸ್ಬಿಡ್ತಾರ ಅದೀಗ.
ಬಿಸಾಕ್ಬಿಟ್ಟು ಓಡ್ ಬಂದ್ಬಿಡದ.
ಕ್ಲೀನ್ ಮಾಡ್ತಾ
ಸಾಕದಾಗದೆ, ತಣ್ಣ ಗಾಳಿ ಬೀಸ್ತಾ ಇದಾರೆ.
ಹಂಗೆ ಬರೋದು.
ಮನುಷ್ಯರು ಕಲ್ ಜೋಡಿಸಿದ್ರೆ ಹಿಂಗಿರ್ತದೆ, ದೇವ್ರ ಕಲ್ ಜೋಡಿಸಿರೋದು ನೋಡ್ತೀರಾ ನೋಡ್ರಿ, ಇದು ದೇವ್ರ ಕಲ್ ಜೋಡಿಸಿರೋದು.
ಕಟ್ ಮಾಡು, ಕಟ್ ಮಾಡು.
ಏನಂದ್ರೆ
ಮಾವಿನಕಾಯಿ ಹಂಗೆ ತಿಂದ್ರೆ ಗಂಟ್ಲು ಹಾಳಾಗಿದೆ.
ಬೈಕೆ ಹ್ಮ್
ಖಾರ ಹಾಕಿ ತಿಂದ್ರೆ ಅದು ಹಂಗೆ ನಮ್ಮ ಆಸೆ.
ಅಂಜನಾದ್ರಿ ಬೆಟ್ಟ ಹೇಳ ಶರತ.
ಈಗ ಅಂಜನಾದ್ರಿ ಬೆಟ್ಟ ಹೋಗ್ಬಿಟ್ಟು ನೋಡ್ಕೊ. ನಾವೀಗ ಅಂಜನಾದ್ರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊ ಬಂದಾಯ್ತು. ಈಗ ನಮ್ಮ ಪಯಣ ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ ಹಂಪಿ, ಶ್ರೀ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನ ಹಂಪಿ ಕಡೆಗೆ ಪಯಣ.
ಅದು ಏನು ಒಳ್ಳೆ ಹಂಪಿ ಹಂಪಿ ಅಂತ ಹಂಗೆ ಹೇಳ್ತಾನೆ.
ಜೀವನದಲ್ಲಿ ಏನೂ ಇಲ್ಲ. ಶುಭರಾತ್ರಿ.
ಜೀವನದಲ್ಲಿ ಏನೂ ಇಲ್ವಾ?
ನಾನು ವಾಯ್ಸ್ ಆಗಿರೋದ್ರಿಂದ ಶರತ ಮಾತಾಡ್ತಾವನೆ. ಇದು ವಿಡಿಯೋದಲ್ಲಿ ನಮ್ ಶರತ ಮಾತಾಡ್ತಾನೆ.
Part time blogger.
ಆಯ್ತಾ ಇಲ್ಲ ನಂಗೆ ಮಾತಾಡಕ್ಕೆ, ಫುಲ್ಲು ಗಂಟ್ಲು ಹೋಗ್ಬಿಟ್ಟೈತೆ.
ಇಷ್ಟೊಂದು ಮೋಟಿವೇಶನ್
ಹುಷಾರಿಲ್ಲ 3 ದಿನದಿಂದ, ಹಂಗಾಗಿ ವಾಯ್ಸ್ ಫುಲ್ಲು ಬ್ಲಾಕು. AC ಏನ್ ಮಾಡಮ್ಮ ಫಸ್ಟು, ಕಿತ್ಕೊಂಡು ಹೊಡಿತೈತೆ ಬಿಸಿಲು. ಆಂಜನೇಯನ ಜನ್ಮಸ್ಥಳ ಇದು. 4ನೇ ಸಲ ಬರ್ತಾ ಇರೋದು.
ನೀನು
ನಾನ್ ಬರ್ತಾರೆ 4ನೇ ಸಲ, ಹರಿ ಬರ್ತಾ ಇರೋದು ಮೂರನೇ ಸಲ. ಇವರಿಬ್ರು ಮಾತ್ರ ಫಸ್ಟ್ ಟೈಮ್. ಮೊದಲನೇ ಸಲ ಬಂದಾಗ ನಾನು ಹರಿ ಸ್ಪ್ಲೆಂಡರ್ ಪ್ಲಸ್ ಬೈಕಲ್ಲಿ ಮೊದಲು ಇನ್ನೂ ಒಂದು 2-2.5 ಸಾವಿರ ಓಡಿದ ಅಷ್ಟೇ ಗಾಡಿ. ಬೈಕಲ್ಲೇ ಬಂದಿದ್ದು ಅವಾಗ ಫಸ್ಟ್ ಟೈಮ್ ಬಂದಾಗ ಅಂಜನಾದ್ರಿ ಬೆಟ್ಟಕ್ಕೆ. ಸೆಕೆಂಡ್ ಟೈಮ್ ಬಂದ
ಅಂಜನಾದ್ರಿ, ಅಂಜಾದ್ರಿ ಅಲ್ಲ.
ಅಂಜನಾದ್ರಿ ಬೆಟ್ಟಕ್ಕೆ. ಸೆಕೆಂಡ್ ಟೈಮ್ ಬಂದಾಗ ನಾನು, ಹರಿ ಮತ್ತೆ ಮೋಹನ್ ಅಂದ್ಬಿಟ್ಟು, ನಮ್ಮ ನೋಡಿರ್ತೀರ ನನ್ನ ವಿಡಿಯೋ, ಹಳೆ ವಿಡಿಯೋಗಳಲ್ಲೆಲ್ಲ ಘಟ ಅಂತ ಕರಿತೀವಿ ಅವನ್ನ. ಅವನು ಮೂರು ಜನನು ಕಾರಲ್ಲಿ ಬಂದಿದ್ವಿ, i20 ಕಾರಲ್ಲಿ, ಹರಿಯವ್ರ ಕಾರು. ಮೂರನೇ ಸಲ ಬಂದಾಗ ಫ್ಯಾಮಿಲಿ ಜೊತೆ ಬಂದಿದೆ. ಇದು ನಾಲ್ಕನೇ ಸಲ. ಹಿಂಗೆ ಅದು ಹೆಂಗೆ ಆಯ್ತು ಅಂದ್ರೆ, ಫಸ್ಟ್ ಇಬ್ರು ಬಂದು, ಆಮೇಲೆ ಮೂರು ಜನ ಬಂದು ಫ್ರೆಂಡ್ಸು, ಇವಾಗ ನಾಲ್ಕು ಜನ ಬಂದಿದ್ದೀವಿ.
ತಮ್ಮ ಧರಣಿ ಹೆಸರು ಭರಣಿ ಅಂತ ಹಾಕೊಂಡಿದ್ದೀನಿ.
ಸರಿ, ಹಿಂಗಂತ ಹೇಳ್ತಾ ಇವಾಗ ಹಂಪಿಗೂ, ಈಗ ಅಂಜನಾದ್ರಿ ಮುಗಿಸ್ಕೊಂಡು ನೆಕ್ಸ್ಟ್ ಹಂಪಿಗೆ ಹೋಗ್ತಾ ಇದೀವಿ. ಯಂತ್ರೋಂತರಕ ಆಂಜನೇಯ ಮುಗಿಸ್ಕೊಂಡು ಆಮೇಲೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗಿ, ಅದಾದ್ಮೇಲೆ ಮನೆ ಕಡೆಗೆ ಹೋಗೋಣ.
ವಿರೂಪಾಕ್ಷ ದೇವಾಲಯ.
ಅದಾದ್ಮೇಲೆ ಮನೆಗೆ ಹೋಗ್ತೀವಿ. ನೋಡೋಣ, ಇನ್ನೂ ಏನೇನೋ ಪ್ಲಾನ್ ಏನಿದೆ ವಿಡಿಯೋದಲ್ಲಿ ಹಂಗೆ ನೋಡಿ.
ಹೋಗ್ಬೇಕಾದ್ರೆ ಧರಣಿ ನಾನ್ ವೆಜ್ ಕೊಡಿಸ್ತಾನೆ, ತಿನ್ಕೊ ಹೋಯ್ತೀವಿ.
ಎಲ್ಲಿ ರಾಮನು ಅಲ್ಲೇ ಹನುಮನು. ಎಸ್.